ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಪ್ರತಿ ವರ್ಷವೂ ಹಬ್ಬಕ್ಕೆ ಅಂತ ಒಂದೇ ಥರ ಸ್ವೀಟ್ಸ್ನ ಮಾಡ್ತಾಯಿದ್ರೆ ಈ ಸಲ ಒಮ್ಮೆ ಈ ಜಿಲೇಬಿನ ಟ್ರೈ ಮಾಡಿ. ತುಂಬ ಸಿಂಪಲ್ ಆಗಿದೆ ಮತ್ತು ಈಸಿಯಾಗಿ ಮಾಡ್ಕೋಬಹುದು. ಬನ್ನಿ ಇವಾಗ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆ ಜ್ಯೂಸಿ ಆಗಿರುವಂಥ ಈ ಜಿಲೇಬಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಒಂದು ಮಿಕ್ಸಿಂಗ್ ಬೌಲಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಗೆ 3/4 ಕಪ್ ಆಗುವಷ್ಟು ಮೊಸರು. ಮೊಸರು ಹುಳಿಯಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ Jalebi. ಹಾಗೆ 1/4 ಸ್ಪೂನ್ ಆಗುವಷ್ಟು ಫುಡ್ ಕಲರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿಬಿಟ್ಟು ಒಂದು ನಿಮಿಷ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಇದನ್ನು ಹಿಟ್ಟನ್ನು ಚೆನ್ನಾಗಿ ಎಲ್ಲೂ ಗಂಟುಗಳಿಲ್ಲದೆ ಇರೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಆಗಿರಬೇಕು, ಎಲ್ಲೂ ಗಂಟುಗಳಿರಬಾರ್ದು. ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿಯಾಗಿರಬೇಕು. ನಂತರ ಅದಕ್ಕೆ ಒಂದು ಪ್ಯಾಕೆಟ್ ಆಗುವಷ್ಟು ಈನೋ ಹಾಕ್ಕೊಳ್ತಾ ಇದ್ದೀನಿ. 3/4 ಪ್ಯಾಕೆಟ್ ಆಗುವಷ್ಟು ಈನೋನ ಹಾಕ್ಕೊಂಡಿದ್ದೀನಿ. ನೀವು ಈನೋ ಬದಲಿಗೆ ಅಡುಗೆ ಸೋಡಾನ ಕೂಡ ಯೂಸ್ ಮಾಡ್ಕೋಬಹುದು. ಅರ್ಧ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಬೇಕಾಗತ್ತೆ. ಹಿಟ್ಟನ್ನು 15 ಮಿನಿಟ್ಸ್ ಹಾಗೆ ಬಿಡಬೇಕು. ನಂತರ ಒಂದು ಕಡಾಯಿನಲ್ಲಿ 2 ಕಪ್ ಆಗುವಷ್ಟು ಸಕ್ಕರೆ, 2 ಕಪ್ ಸಕ್ಕರೆಗೆ 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಜಿಲೇಬಿಗೆ ಸಕ್ಕರೆ ಜಸ್ಟ್ ಕರಗಿದ್ರೆ ಸಾಕು, ಒಂದೆಳೆ ಪಾಕ ಬರೋ ಅವಶ್ಯಕತೆ ಇರೋದಿಲ್ಲ. ಸಕ್ಕರೆ ಎಲ್ಲ ಫುಲ್ ಕರಗಿ ಅದು ಒಂದು ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ನೀವು ಚೆಕ್ ಮಾಡ್ಕೋಬಹುದು. ನೋಡಿ, ಒಂದೆಳೆ ಪಾಕ ಬರ್ತಿಲ್ಲ, ಜಸ್ಟ್ ಕೈಗೆ ಅಂಟ್ಕೊಳ್ತಾ ಇದೆ. ಇಷ್ಟಾದರೆ ಸಾಕು. ಒಂದೆಳೆ ಪಾಕ ಬರೋಕ್ಕಿಂತ ಮುಂಚೆನೇ ಇದನ್ನು ಸ್ಟೌವನ್ನು ಆಫ್ ಮಾಡಿಬಿಡಿ. ಈಗ ನೋಡ್ತಾ ಇದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಸಾಕು. ನಂತರ ಅದಕ್ಕೆ 1/4 ಟೀ ಸ್ಪೂನ್ ಆಗುವಷ್ಟು ಸಫ್ರಾನ್ ಹಾಕ್ಕೊಳ್ತಾ ಇದ್ದೀನಿ, ಕೇಸರಿ ದಳಗಳನ್ನು. ಇಲ್ಲ ಅಂತಂದರೆ ಫುಡ್ ಕಲರನ್ನಾದರೂ ಯೂಸ್ ಮಾಡ್ಕೋಬೋದು. ಹಾಗೆ 1/4 ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡ್ರು, ಸ್ವಲ್ಪ ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋದ್ರಿಂದ ಸಕ್ಕರೆ ಪಾಕ ಅನ್ನೋದು ಗಟ್ಟಿಯಾಗಲ್ಲ. ನಂತರ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತಗೊಂಡು ಅದನ್ನು ತ್ರಿಕೋನಾಕಾರದಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ Jalebi ಮಾಡ್ಕೊಳ್ಳೋದಕ್ಕೆ. ನೀವು ಮಿಲ್ಕ್ ಪ್ಯಾಕೆಟ್ ಇರುತ್ತಲ್ಲ, ಮಿಲ್ಕ್ ಪ್ಯಾಕೆಟಲ್ಲಿ ಹಾಕಿಬಿಟ್ಟು ಒಂದು ಸೈಡಲ್ಲಿ ಒಂದು ಕಾರ್ನರಿಗೆ ಸಣ್ಣ ಹೋಲ್ ಮಾಡಿಕೊಂಡು ಅದರಲ್ಲಿ ಕೂಡ ಮಾಡ್ಕೋಬಹುದು. ಇಲ್ಲ Jalebi ಮಾಡಲಿಕ್ಕೆ ಅಂತ ಪಾತ್ರೆ ಸಿಗುತ್ತೆ, ಅದರಲ್ಲಿ ಕೂಡ ಮಾಡ್ಕೋಬಹುದು. ಇಲ್ಲ ಅಂತಂದರೆ ಕೆಚಪ್ ಬಾಟಲ್ಸ್ ಇರುತ್ತಲ್ಲ, ಕೆಚಪ್ ಬಾಟ್ಲಲ್ಲಿ ಕೂಡ ಹಾಕಿಬಿಟ್ಟು ಜಿಲೇಬಿನ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ಕೋನ್ ಶೇಪಲ್ಲಿ ರೆಡಿ ಮಾಡಿಕೊಂಡು ಅದರಲ್ಲಿ ಜಿಲೇಬಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಕೋನ್ ಶೇಪಲ್ಲಿ ಪ್ಲಾಸ್ಟಿಕ್ಕನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಇವಾಗ ನೋಡಿ 15 ಮಿನಿಟ್ಸ್ ಆಗಿದೆ. 15 ಮಿನಿಟ್ಸ್ ಆದ ನಂತರ ಹಿಟ್ಟು ಅನ್ನೋದು ಈ ರೀತಿ ರೆಡಿಯಾಗಿರುತ್ತೆ. ಇದನ್ನಿವಾಗ ನಾವು ಮಾಡ್ಕೊಂಡಿಟ್ಟಿರುವಂಥ ಕೋನ್ ಶೇಪಿನ ಪ್ಲಾಸ್ಟಿಕ್ ಒಳಗಡೆ ಹಾಕಿಬಿಟ್ಟು ಜಿಲೇಬಿನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡೋಣ. ನೋಡಿ, ಈ ರೀತಿಯಾಗಿದೆ. ಇದನ್ನು ಒಂದು ಲೋಟದೊಳಗೆ ಇಟ್ಕೊಳ್ಬೇಕು. ಒಂದು ಲೋಟದೊಳಗೆ ಇಟ್ಬಿಟ್ಟು ಇದರಲ್ಲಿ ನಾವೀಗ ಹಿಟ್ಟನ್ನು ತುಂಬಿಸ್ಕೊಳ್ಳೋಣ.
ನೋಡಿ, ಜಾಸ್ತಿ ಹಿಟ್ಟನ್ನು ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಜಸ್ಟ್ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇರಲಿ ಅಷ್ಟೇ. ಸ್ವಲ್ಪ ಹಿಟ್ಟನ್ನು ತುಂಬಿಸ್ಕೊಂಡು ಇದನ್ನು ಇವಾಗ ಒಂದು ರಬ್ಬರಿಂದ ಕ್ಲೋಸ್ ಮಾಡ್ಕೊಳ್ಳಿ. ಇಬ್ಬರಿದ್ದರೆ ಹೆಲ್ಪ್ ಆಗುತ್ತೆ, ಒಬ್ಬರೇ ಮಾಡೋದಂತಂದರೆ ಸ್ವಲ್ಪ ಆಚೆ ಈಚೆ ಮೇಲ್ಗಡೆ ಎಲ್ಲ ಹಿಟ್ಟು ಅಂಟ್ಕೊಂಡು ಬಿಡುತ್ತೆ. ನೋಡಿ, ಇಬ್ಬರಿದ್ದರೆ ಆರಾಮಾಗಿ ಹಿಟ್ಟನ್ನು ತುಂಬಿಸ್ಕೊಂಡು ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ನಾನು ರಬ್ಬರನ್ನು ಸುತ್ತಬಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇವಾಗ ತುದಿಯಲ್ಲಿ ಒಂದು ಸಣ್ಣ ಹೋಲ್ ಮಾಡ್ಕೊತೀನಿ. ನಿಮಗೆ ಯಾವ ಸೈಜಲ್ಲಿ Jalebi ಬೇಕು ಆ ಸೈಜಿನ ಹೋಲನ್ನು ಮಾಡ್ಕೊಳ್ಳಿ. ನೋಡಿ, ಹೋಲ್ ಅನ್ನೋದು ಈ ರೀತಿಯಾಗಿರುತ್ತೆ. ತುಂಬ ದೊಡ್ಡ ಕೂಡ ಬೇಡ, ತುಂಬ ಚಿಕ್ಕದು ಕೂಡ ಬೇಡ, ಒಂದು ಮೀಡಿಯಮ್ ಸೈಜಲ್ಲಿ ಹೋಲನ್ನು ರೆಡಿ ಮಾಡ್ಕೊಳ್ಳಿ. ನಂತರ ಇವಾಗ ಕಾದಿರುವಂಥ ಎಣ್ಣೆಯಲ್ಲಿ ಇದನ್ನು ಈ ರೀತಿಯಾಗಿ ಬಿಟ್ಕೋಬೇಕು. ನಿಮಗೆ ಶೇಪ್ ಮುಖ್ಯ ಅಲ್ಲ, ಟೇಸ್ಟ್ ಅನ್ನೋದು ಮುಖ್ಯ ಆಗುತ್ತೆ. ಶೇಪ್ ನೀವು ಯಾವ ರೀತಿಯಾದರೂ ಬರಲಿ, ಇದನ್ನು ಈ ರೀತಿಯಾಗಿ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಹಾಕಿದ ತಕ್ಷಣ ಒಂದು ನಿಮಿಷ ಹಾಗೆ ಬಿಟ್ಬಿಡಿ. ನಂತರ ಅದು ಮೇಲ್ಗಡೆ ಬರುತ್ತೆ, ಮೇಲ್ಗಡೆ ಬಂದು ಕ್ರಿಸ್ಪಿ ಆಗುತ್ತೆ. ನಂತರ ಇನ್ನೊಂದು ಸೈಡಿಗೆ ತಿರ್ಸ್ಬಿಟ್ಟು ಇನ್ನೊಂದು ಸೈಡ್ ಕೂಡ ಕ್ರಿಸ್ಪಿಯಾಗಿ ಬೇಯಿಸ್ಕೊಳ್ಳಿ. ತುಂಬ ಕಡಿಮೆ ಪದಾರ್ಥಗಳನ್ನು ಉಪಯೋಗಿಸಿ ಆರಾಮಾಗಿ ಮನೆಯಲ್ಲೇ ಈಸಿಯಾಗಿ ಸಿಂಪಲ್ ಮೆಥಡಲ್ಲಿ ಈ ಜಿಲೇಬಿನ ಮಾಡ್ಕೋಬಹುದು. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಎರಡೂ ಕಡೆಯೂ ಕ್ರಿಸ್ಪಿಯಾಗಿ ಬಂದಿದೆ. ಇವಾಗ ಇದನ್ನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೋಡಿ, ನಿಮಗೆ ಈ ಪ್ಲಾಸ್ಟಿಕ್ ಶೀಟಲ್ಲಿ ಕೋನ್ ಶೇಪಲ್ಲಿ ಮಾಡ್ಕೊಳ್ಳೋದು ಕಷ್ಟ ಅನ್ನೋದಾದರೆ ಈ ಬರ್ಗರ್ ಬಾಟಲ್ ಬರುತ್ತಲ್ಲ, ಆ ಬಾಟಲಲ್ಲಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ದಪ್ಪ ಬರುತ್ತೆ, ಬಿಟ್ಟರೆ ಅದರಲ್ಲಿ ಕೂಡ ಮಾಡ್ಕೋಬಹುದು. ಈ ಕೆಚಪ್ ಬಾಟ್ಲ್ ಇರುತ್ತಲ್ಲ, ಸ್ವಲ್ಪ ತುದಿ ಚೂಪ ಇರುತ್ತೆ, ಅದರಲ್ಲಿ ಚೆನ್ನಾಗಿ ಬರುತ್ತೆ, ನೀವು ಅದರಲ್ಲಿ ಟ್ರೈ ಮಾಡಬಹುದು. ನಂತರ ಈ ಎಣ್ಣೆಯಲ್ಲಿ ಕರೆದಿರುವಂಥ ಜಿಲೇಬಿಗಳನ್ನು ಬಿಸಿಯಾಗಿರುವಾಗಲೇ ಬಿಸಿಯಾಗಿರುವಂಥ ಸಕ್ಕರೆ ಪಾಕದಲ್ಲಿ ಹಾಕಿಬಿಟ್ಟು ಒಂದು ನಿಮಿಷ ಹಾಗೆ ಇಡಬೇಕು. ಸಕ್ಕರೆ ಪಾಕ ಅನ್ನೋದು ಬಿಸಿಯಾಗಿರಬೇಕು, ಆವಾಗಲೇ ನಮಗೆ Jalebi ಸಕ್ಕರೆ ಪಾಕನ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಸಕ್ಕರೆ ಪಾಕ ಅನ್ನೋದು ತಣ್ಣಗಾಗಿದೆ ಅಂತಂದರೆ ಒಂದು ನಿಮಿಷ ಅದನ್ನು ಬಿಸಿ ಮಾಡಿಬಿಟ್ಟು ಅದರಲ್ಲಿ ಜಿಲೇಬಿನ ಹಾಕ್ಕೊಳ್ಳಿ. ಆವಾಗ Jalebi ಒಳಗಡೆ ತುಂಬ ಚೆನ್ನಾಗಿ ಸಕ್ಕರೆ ಪಾಕ ಅನ್ನೋದು ಹೀರ್ಕೊಂಡಿರುತ್ತೆ. ಆವಾಗ ನಮಗೆ ಹೊರಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಜ್ಯೂಸಿಯಾಗಿರುವಂಥ Jalebi ರೆಡಿಯಾಗಿರುತ್ತೆ. ತುಂಬ ಸಿಂಪಲ್ ಮೆಥಡು, ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬಹುದು. ನಾನು ಹೇಳಿರುವಂಥ ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮನೇಲಿ ಜಿಲೇಬಿನ ಮಾಡ್ಕೋಬಹುದು. ನೋಡಿದ್ರೇ ತಿನ್ಬೇಕನ್ನಿಸ್ತಾ ಇದೆ ಅಲ್ಲ, ಒಂದು ಸಲ ಟ್ರೈ ಮಾಡಿ ಹಾಗೆ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ಚಾನಲ್ನ ಓಪನ್ ಮಾಡಿದ ನಮ್ಮಂಥವರಿಗೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.